ಒಂದೆರಡು ಮಾತುಗಳನ್ನು ಹೇಳ್ಬೇಕಂತ ಅವ್ರಲ್ಲಿ ಕೇಳ್ಕೊತಾ ಇದ್ದೀನಿ.
ನಾವು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಸಂಘಗಳ ನೋಂದಣಿಯಾಗಿದ್ದು ಎಸ್ ಸಿ ಎಸ್ ಟಿ ಸಂಘಗಳು ಜಾಸ್ತಿ ನೋಂದಣಿಯಾಗಿ ಅವಕ್ಕ ಪ್ರತಿ ವರ್ಷ ನಾವು ಪ್ರೋತ್ಸಾಹಧನ ಆಗಿರ್ಬಹುದು, ಸುತ್ತು ನಿಧಿ ಆಗಿರಬಹುದು ಮತ್ತು ನೀವು ಸ್ವಂತ ಉದ್ಯೋಗವನ್ನ ಮಾಡ್ಲಿಕ್ಕೆ ಪ್ರತಿ ವರ್ಷ ಕೂಡ ಆಯ್ಕೆ ಮಾಡ್ಕೊಳ್ತಾ ಇದ್ದೀವಿ. ಆ ಆಯ್ಕೆ ಮಾಡಿಕೊಂಡಿರುವಂತಹ ಗುಂಪುಗಳು ಅದನ್ನ ನಿಮಗೆ ಸರ್ಕಾರದಿಂದ ನೀಡಿರುವಂತಹ ಹಣ ಏನಿದೆಯಲ್ಲ, ಈಗ ಕೊಡ್ಲಿಕ್ಕೆ ಬಂದಿದಾರಲ್ಲ, ಆ ತರಬೇತಿಯನ್ನ ಬಳಸಿಕೊಂಡು ನೀವು ಅದನ್ನ ಉದ್ಯೋಗವನ್ನ ಮಾಡಿ ಮಾಡಿದ್ರೆ ನೀವು ಒಂದು ಉದ್ಯೋಗವನ್ನ ಪ್ರಾರಂಭಿಸಿದ್ರೆ ಅಲ್ಲಿ ಹತ್ತರಿಂದ ಹದಿನೈದು ಜನ ಬೇಕಾಗ್ತಾರೆ. ಆ ತರ ಉದ್ಯೋಗಗಳ ನಮ್ಮ ಕಿರು ಉದ್ಯಮದಲ್ಲಿ ಕೂಡ ನಿಮಗೆ ಒಂದು ಲಕ್ಷ ಸಾಲ ಸೌಲಭ್ಯವನ್ನ ಕೂಡ ತಗೊಂಡಂತ ಗುಂಪುಗಳು ಇಲ್ಲೇ ಜಾಸ್ತಿ ಇವೆ. ಹಾಗಾಗಿ ನೀವು ಪ್ರತಿಯೊಂದನ್ನ ಈ ಇಲಾಖೆಯವರು ಕೊಡ್ ಕೊಡ್ಮಾಡ ನಿಮಗೆ ಕೊಡ್ಲಿಕ್ಕೆ ಬ ಬಂದಿರಂತ ತರಬೇತಿಗಳನ್ನ ನೀವು ಸದುಪಯೋಗ ಪಡಿಸಿಕೊಂಡು ಆ ಏನು ಗ್ರಹ ಆಜುಬಾಜು ಹಳ್ಳಿಯಲ್ಲಿ ಇದಾವಲ್ಲ, ಅಲ್ಲಿ ಎಷ್ಟೊಂದು ಜನಗಳ ಈಗ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ಕೆಲ್ಸಕ್ಕೆ ಹೋಗ್ತಾರಲ್ಲ, ಆ ಕೆಲಸವನ್ನ ನೀವು ಇಲ್ಲೇ ನೆರಳಲ್ಲೇ ಕುತ್ಕೊಂಡು ಮಾಡ್ಬೋದು ಅಂತ ತರಬೇತಿಯನ್ನ ನಿಮಗೆ ಕೊಡ್ಲಿಕ್ಕೆ ಬಂದಿದ್ದಾರೆ. ಆ ತರಬೇತಿಯನ್ನ ಉಪಯೋಗವನ್ನ ಪಡೆದುಕೊಳ್ಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಆ ಈ ಯಾರು ಸಂಘದಲ್ಲಿ ಕೂಡ ನೀವು ಏನು ಬೆಳೆಸ್ಕೊಂತ ಹೊರಟಿ ಹೊರಟಿದ್ದೀರಲ್ಲ, ಇವನ್ನ ಯಾರೂ ಕೈ ಬಿಡಬೇಡಿ. ಯಾಕಂದ್ರೆ ನೀವು ಈ ಸಂಘವನ್ನ ಪ್ರಾರಂಭಿಸೋದ್ರಿಂದಾನೇ ಇಷ್ಟೊಂದು ಸುಧಾರಣೆಯಾಗಿದೆ. ಪ್ರತಿಯೊಬ್ಬ ಮಹಿಳೆಯು ಕೂಡ ಇವತ್ತಿನ ಬ್ಯಾಂಕ್ ವ್ಯವಹಾರವನ್ನ ಕಲಿತ್ಕೊಂಡಿದ್ದೀರಿ. ಆಮೇಲೆ ಓದು ಬರಹವನ್ನ ಎಲ್ಲಿಯೂ ಅನಕ್ಷರಸ್ಥೆ ಅನ್ನೋ ಪದಾನೇ ಇಲ್ಲ, ಎಲ್ಲರೂ ಕೂಡ ಅಕ್ಷರಸ್ಥರಾಗಿದ್ದೀರಿ. ನಿಮ್ಮ ವ್ಯವಹಾರವನ್ನ ನೀವು ಮಾಡಿಕೊಳ್ಳುವಂತ ಸಬಲರಾಗಿದ್ದೀರಿ. ಯಾಕಂದ್ರೆ ಎರಡ್ ಸಾವಿರದ ಎರಡರಲ್ಲಿ ಇರುವಂತಹ ಒಂದು ಆ ಏನ್ ಮಹಿಳೆಯರ ಅನಕ್ಷರತೆ ಜಾಸ್ತಿ ಇತ್ತಲ್ಲ, ಈಗ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಲ್ಲಿ ಯಾರೂ ಅನಕ್ಷರಸ್ಥರೇ ಇಲ್ಲ, ಎಲ್ಲರೂ ಕೂಡ ಅಕ್ಷರಸ್ಥರಿದ್ದಾರೆ. ಹಾಗಾಗಿ ನೀವು ಪ್ರತಿಯೊಂದು ಹಂತದಲ್ಲಿ ಮುಂದುವರಿತಾ ಎಲ್ಲ ಉದ್ಯೋಗವನ್ನ ಮಾಡಲು ಸಬಲರಿದ್ದೀರಾ. ಹಾಗೆ ಮಹಿಳಾ ಸಬಲೀಕರಣವನ್ನ ಮಾಡ್ಕೊಳ್ಳಿಕ್ಕೆ ಈ ತರಬೇತಿಯನ್ನ ಕೊಡ್ಲಿಕ್ಕೆ ನಿಮಗೆ ಬಾಗಲಕೋಟೆ, ಬೆಳಗಾವದಿಂದ ಬಂದಿದ್ದಾರೆ. ಎಲ್ಲರೂ ನಿಮ್ ಜೊತೆಗೆ ಕೈ ಜೋಡಿಸ್ತಾ ಇದ್ದಾರೆ. ನಮ್ಮ ಇಲಾಖೆ ಕೂಡ ನಿಮ್ಮ ನಿಮ್ ಜೊತೆಗಿದೆ. ನಿಮ್ಗೆ ಏನೇ ಸಹಾಯ ಸಹಕಾರ ಬೇಕಾದ್ರೂ ನಮ್ಮ ಇಲಾಖೆ ಇದೆ. ಮಹಿಳೆಯರಿಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಇದೆ. ನಿಮಗೆ ಒಂದು ಪ್ರತಿಯೊಂದು ಹಂತದಲ್ಲಿ ಮಹಿಳೆಯರಿಗೆ ಯಾವುದೇ ರೀತಿ ತೊಂದರೆ ಆದ್ರೂ ಕೂಡ ನಮ್ಮ ಇಲಾಖೆ ನಿಮ್ ಜೊತೆ ಸಹಕರಿಸ್ತಾ ಇದೆ. ಬಾಲ್ಯ ವಿವಾಹದ ಬಗ್ಗೆ ಹೇಳಿದ್ರಿ ಮೇಡಮ್, ಅದು ಕೂಡ ನಾವು ನಾವು ನಿಮ್ ಜೊತೆಗಿದ್ದೀವಿ. ಈ ಎಲ್ಲ ಇಲಾಖೆ ಅಂದ್ರೆ ಸೊನ್ನೆಯಿಂದ ಆರು ವರ್ಷ ಗರ್ಭಿಣಿ ಬಾಣಂತಿಯರಿಗೆ ಕೊಡುವಂತ ಒಂದು ಆಹಾರ ಹಿಡ್ಕೊಂಡು ನಿಮ್ಮ ತೂಕ, ಎತ್ತರ, ಆರೋಗ್ಯದ ಸ್ಥಿತಿಯನ್ನ ಗಮನಿಸುವಂತ ನಮ್ಮ ಇಲಾಖೆ ನಿಮ್ಮ ಜೊತೆ ಇದೆ ಅಂತ ಹೇಳ್ತಾ ನನ್ನ ನಾಲ್ಕು ಮಾತುಗಳಿಗೆ ವಿರಾಮವನ್ನ ನೀಡುತ್ತೇನೆ.
ಮಹಿಳೆ ಮತ್ತು ಮಕ್ಕಳ ಸಲುವಾಗಿ ತಮ್ಮ ಇಲಾಖೆಯಲ್ಲಿ ಇರತಕ್ಕಂಥ ಒಂದು ಸೇವಾ ಸೌಲಭ್ಯಗಳ ಬಗ್ಗೆ ಸವಿಸ್ತಾರವಾಗಿ ಹೇಳಿರ್ತಕ್ಕಂಥ ನಮ್ಮ ಮ್- ಜಮಖಂಡಿಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಕ್ಷೇತ್ರ ಮೇಲ್ವಿಚಾರಕರು ಆಗಿರ್ತಕ್ಕಂಥ ಶ್ರೀಮತಿ ರಾಜೇಶ್ವರಿ ಮೇಡಮ್ ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳು.